ಮರ್ತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಮಡಿತು ಮರ್ತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟೆ ಉರ್ಸದಾಳ ಬಗಲಗ ಕುಸಂದು ತಂದಾಳ, ಹೊಟ್ಟೆ ಉರ್ಸದಾಳ ಬಗಲಗ ಕುಸಂದು ತಂದಾಳ.
ಹೊಟ್ಟೆ ಉರಿಸುತ್ತಾಳ ಬಗಲಾಗ ಕೂಸನ್ನು ತಂದಾಳ, ಹೊಟ್ಟೆ ಉರಿಸುತ್ತಾಳ ಬಗಲಾಗ ಕೂಸನ್ನು ತಂದಾಳ, ಮಾಡಿತು ಮರೆತಾಳ
ಹತ್ತಿ ಚಿಲ್ಲಿ ಪಾಟ ಹೋಗುವಾಗ ಮಾಡತೀನಿ ತಾಟ, ಹತ್ತಿ ಚಿಲ್ಲಿ ಪಾಟ
ಹೋಗುವಾಗ ಮಾಡತೀನಿ ಟಾಟ.
ಕಲಿಸಿದ ಪಿಂಡಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾತ, ಕಲಿಸಿದ ಪಿಂಡಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾತ.
ಛೇ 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 ಛೇ, ಸಾಕು ಸಾಕ ಹೋಗೈತ್ರಿ ಅವನ ಅವನ ಇದೆ. ಎಂಥ ಹುಚ್ಚು ಜನರದಾರ ಅಂತೀನ್ರಿ ಊರಾಗ. ಅಲ್ರಿ, ಅವನು ಅವನು ಒಂದು ತಿಂಗಳಿಗೆ ಹತ್ತು ಸಾವಿರ ಸಂಬಳ ಕೊಡ್ತೀನಂದ್ರು ಯಾರು ಬರಾಕವಲ್ರಿ. ಹಿಂಗಾದ್ರ ಹೆಂಗ ಅಂತೀನ್ರಿ ಟಾಟಾನ ಬಿಸ್ನೆಸ್. ಓಹೋ, ಈ ಕಡೆಯಿಂದ ಮುಂದಿನ ಊರಿಗೆ ಹೋಗಿ ನೋಡಿದ್ರ ಆಯ್ತ. ಓಹೋ, ಈ ಕಡೆಯಿಂದ ನನ್ನ ಚಡ್ಡಿ ದೋಸ್ತ್ ಬರತನ, ಬರ್ಲೆ ಬರ್ಲೆ ನೋಡಿ ಮಾತಾಡ್ತಾರ ಆಯ್ತು.
ಕಾಲ ಕೆಟ್ಟೈತರಿ ನಂಬಿ ಕೆಡಬ್ಯಾಡರಿ, ಕಾಲ ಕೆಟ್ಟೈತರಿ ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರ ಹಚ್ಚಿಲ್ಲಂಗ ಕರ್ಕೋಬ್ಯಾಡ್ರಿ, ಎಲ್ಲರೂ ಒಂದೇ ತರ ಇರೋದಿಲ್ಲ ರೀ. ಬೇಡಯ್ಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬೇಡಯ್ಯಪ್ಪ ಚಡ್ಡಿ ದೋಸ್ತಿ, ಬೇಡಯ್ಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬೇಡಯ್ಯಪ್ಪ ಚಡ್ಡಿ ದೋಸ್ತಿ. ಕಾಲ ಕೆಟ್ಟೈತರಿ ನಂಬಿ ಕೆಡಬ್ಯಾಡರಿ, ಕಾಲ ಕೆಟ್ಟೈತರಿ ನಂಬಿ ಕೆಡಬ್ಯಾಡರಿ, ಎಲ್ಲರೂ ಒಂದೇ ತರ ಇರೋದಿಲ್ಲ ರೀ. ಬೇಡಯ್ಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬೇಡಯ್ಯಪ್ಪ ಚಡ್ಡಿ ದೋಸ್ತಿ, ಬೇಡಯ್ಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬೇಡಯ್ಯಪ್ಪ ಚಡ್ಡಿ ದೋಸ್ತಿ.
ಏನೋ ಗೆಳೆಯ ಬಾಳ ಹೊತ್ತಾತು ಬಂದ.
ಈಗ ಹತ್ತು ನಿಮಿಷ ಆತ್ ಬಾರೋ ದೋಸ್ತ.
ಮತ್ತೆ ಅಂಗಡಿ ಆತು ದೋಸ್ತ ನಿನ್ನ ಕೆಲಸ?
ಏನ್ ಮಾಡೋದು ದೋಸ್ತ, ಆಳಿಲ್ಲ ಬಾಳೆ ಗೋಳಾಗೈತಿ.
ಯಾಕೆ ದೋಸ್ತ, ಮೊನ್ನೆ ಹೇಳಿದ್ದಲ್ಲ ಆಳಿನ ಕೊಡ್ತಿಲ್ಲ ಅಂತ, ಈಗೇನಾತ?
ಅಲ್ಲೋ ದೋಸ್ತ, ಈ ಟಾಟಾನ ಕೆಲಸ ಐಲ ಗಿರಿಸ ಇಂಥದ್ರಾಗ ಯಾರು ಬರ್ಬೇಕಂತೀನಿ.
ಹೌದ್ ಬಿಡೋ ದೋಸ್ತ, ಒಂದ್ ಗಾಡಿಯೋ ಎರಡ್ ಗಾಡಿಯೋ ಸಾವಿರಾರು ಗಾಡಿ ಎಷ್ಟ್ ಆಳ್ ಬಂದ್ರು ಕಡಿಮೆನ.
ಹೌದಾ, ನಿನ್ನ ಕೆಲಸ ಹೆಂಗ್ ನಡ್ದೈತಿ?
ನಂದೇನ್ ಕೇಳ್ತಿ ಬಿಡೋ ದೋಸ್ತ, ಬಿರ್ಲಾ ಸಿಮೆಂಟ್ ಅಂದ್ರ ಗಲೀಜ್ ಬಾಳ ಐತ್ ಅಂತ ಹೇಳ ಒಟ್ಟ ಕೆಲ್ಸಕ್ಕ ಬರಾಕ್ ತಯಾರಲ್ಲ ದೋಸ್ತ.
ಅ- ಅಲ್ಲೋ ಬಿರ್ಲ, ಮುಂದೆ ಹೆಂಗ ನಮ್ ಗತಿ ಅಂತೀನಿ.
ಟಾಟಾ ಈ ಒಟ್ಟ ಆಳಿದ ಒಂದ್ ಬಾಳ ಪಾಠ ಆಗ್ಬಿಡತ್ ನೋಡು ನಮ್ಗ.
ಹೀಗಾದ್ರೆ ಹೆಂಗೋ ದೋಸ್ತ ನಮ್ ಗತಿ?
ಒಂದೊಂದ ಮುಂದ್ ಐಡಿಯಾ ಮಾಡ್ರಿ ಬಿಡು ದೋಸ್ತ.
ಏ ಅದೇ ಅಂತ ಐಡಿಯಾ ನೋ ದೋಸ್ತ,
ಅದೇನಿಲ್ಲ ದೋಸ್ತ, ಒಂದ್ ಹುಡುಗಿ ಸೂಪರ್ವೈಸರ್ ಕೆಲ್ಸಕ್ಕೆ ಇಟ್ಕೊಂಡ್ರ ಸಾಕ, ಇಲ್ಲಿ ಎತ್ತು ಹುಡುಗರ ನಾ ಕೆಲ್ಸಕ್ ಬರ್ತಾನ ನೀ ಕೆಲ್ಸಕ್ ಬರ್ತಾನ ಅಂತಾರ ದೋಸ್ತ.
ಭಾರಿ ಪ್ಲಾನ್ ಮಾಡಿದಿ ಬಿಡಪ್ಪ.
ಹೌದು ದೋಸ್ತ, ಈಗಿನ ಹುಡುಗ ಹುಡುಗ್ಯಾರಿದ್ರ ಈ ಬಾಜು ನಿಂತ ಹುಡುಗರ ಕೆಲ್ಸಕ್ ಬರಾಕ್ ರೆಡಿ ನಣ.
ನೂರಕ್ಕೆ ನೂರು ಕರೆ ಐತೋ ದೋಸ್ತ ನಿನ್ನ ಮಾತ. ಮುಂದೆ ಹೆಂಗ್ ಮಾಡೋದು ದೋಸ್ತ?
ಮತ್ ಮುಂದಿನ ಹಳ್ಳಿ ಹೋಗುನು, ಮುದ್ದಾದ ಒಂದ್ ಹುಡುಗಿ ಹುಡ್ಕೊಂಡು ನಡಿ.
ನೋಡಿ ಬಿರ್ಲಾ, ನೋಡಿ ಬಿರ್ಲಾ, ನಾಳೆ ಅಂದವ್ರ ಮನೆ ಹಾಳಂತ ಹಿಂದ ಹಿರಿಯಾರ ನಾಳೆ ಅಂದಿದ್ನ ಹಿಂದ ಮಾಡಿ ತೋರ್ಸ ಅಂತ.
ಆಯ್ತ್ ನಡಿ, ಮತ್ತೆ ತಡ ಹೋಗೇ ಬಿಡ್ಣ.
ಕುಚುಕು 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 ನಾವು ಚಡ್ಡಿ ದೋಸ್ತ ಕುಚುಕು ಜೀವಕ್ಕಿನ್ನ ಜಾಸ್ತಿ ಕನ ಕುಚುಕು ಹೋ ಗೆಳೆಯ ಜೀವ ಗೆಳೆಯ ನಿಂಗೆ ಶಾನ ಕೋಪ.
ಅಡಿಯ
ಈ ಲಿಂಬೆ ಹಣ್ಣಿನ ಹುಡುಗಿ ಬಂದು ನೋಡು, ಈ ಮಾಲು ಹೊಸ ಮಾಲು, ಈ ರಂಬೆ ಹೂವಸಿಯ ವಂಶದ ಹುಡುಗಿ ನೋಡು, ಈ ಮಾಲು ಹೊಸ ಮಾಲು. ಏನ ಬೀದಿಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮ್ಗೆ ಹಿಂದು ಬಿಟ್ಟು ಕೊಟ್ಟಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮ್ಗೆ ಇಂದು ಬಿಟ್ಟು ಕೊಟ್ಟಿ ಡ್ಯೂಟಿ.
ದೋಸ್ತ ಹಂಗಿಲ್ಲದಲ್ಲ, ನಾ ಎಬ್ಬಿಸ್ತೀನಿ ಬಾ ಇಲ್ಲಿ. ಹೊರಪೊಳಗಿರ್ಬೇಕು, ಎಬ್ಬಿಸ್ಲ್ಯಾ?
ಎಬಸ್ ಎಬಸ, ಮತ್ತೆ ಆಗ್ತಾಡ
ಏನೋ ಸೌಂಡ ಇಲ್ಲಲ್ಲ ನಿಮ್ ಸೈಡ್.
ಹಲೋ ಹಲೋ, ಐತಾ ಹುಡುಗಿ?
ಗೋಕಾಕ್ ಮಂದಿ ಸೌಂಡ ಇಲ್ಲ,
ಐತಾ ಹುಡುಗಿ?
ಎಬ್ಬಸ್ ಸೌಂಡ್ ಯಾಕ ಇನ್ನ
ಎಬುಸ್ತ,
ಏನು ಸೌಂಡ ಇಲ್ಲ ಅವ್ರದ್ದು.
ಸೌಂಡ್ ಎಂದಕ್ಕೆ ಹೇಳ್ತೀಯ
ನಾ ಗೋಕಾಕ್ ಮಂದಿ ಅಂದ್ರೆ ಹೆಂಗಿರ್ಬೇಕು?
ಏ ಎಬುಸ ಬರ್ತೈತೆ ಸೋಂಡ
ಎಲ್ಲಿ ಬರ್ತೈತಿ?
ಅಲ್ಲೇ.
ಮನದಾಗ ಮನದಾಗ.
ಮನದಾಗ. ನಾ ಬ್ಯಾರೆ ಕಡೆನ ಬರ್ತೈತಿ ಅಂತ ತಿಳ್ಕೊಂಡಿದ್ದೆ.
ಆ
ನಾ ಎಬ್ಬಿಸ್ತೀನಿ ಕೇಳಿಲ್ಲಿ. ಅದಕ್ಕ ಬರ್ಗೆಟ್ಟಿ ನಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ ಕಾಲಗೊಂದ ದಾರ ಕಟ್ಟನು. ನಮ್ಮ ನರ್ಕ ಹುಡುಗ ಕಾಲಗೊಂದ ದಾರ ಕಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ನಂಗ ವಿಡಿಯೋ ಕಾಲ್ ಮಾಡ್ತಾನು. ನಮ್ಮ ಅತ್ತಿ ಮಗ ನಂಗ ವಿಡಿಯೋ ಕಾಲ್ ಮಾಡ್ತಾನು.
ಹುಡುಗರ ಪಟ್ಟ್ಯಾಗ ಮಂದಿ ಅದಾರ ನೋಡ ಹುಡುಗರವರ, ಹರಿದ ಹುಡುಗರ ಪಟ್ಟ್ಯಾಗ ಫುಲ್ ಪವರ. ಬಾಳ ಮಂದಿ ಅದಾರ ನೋಡ ಹುಡುಗರವರ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದಾರ ನೋಡ ಹುಡುಗರ, ದೋಸ್ತ ಬಾಳ ಕೆಟ್ಟ ಅದಾರ ನೋಡು ಈಗಿನ ಹುಡುಗರ. ರೋಜ್ ಕೊಟ್ಟಾಳು ನಂಬರ್ ಕೊಟ್ಟಾಳು, ರೋಜ್ ಕೊಟ್ಟಾಳು ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳ. ನಮ್ಮ ನಾಟಕ ಹುಡುಗಿ ಕಾಲಾಗೊಂದ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸದಿ ಪ್ರೀತಿ ಪಾಠ ನಿಮ್ಮವ್ವ ಮನಸ್ಸಿನ ನಂಗ ಮಾಟ. ಕಲಿಸದಿ ಪ್ರೀತಿ ಪಾಠ ನಿಮ್ಮವ್ವ ಮನಸ್ಸಿನ ನಂಗ ಮಾಟ.
ವಾಟಿ
ಜಾತ್ರೆಗೆ ಬಂದೈತು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತಾವ ಕೋದಲ.
ಏನ ಚಂದ ನಾರತ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ಕರೆದಿದ್ದಾಳ ಅವರ ಮನೆಯ ಬಾಗಿಲೇ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕೈಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ಕರೆದಿದ್ದಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ನಮ್ಮಮ್ಮನ ಬುಲೆಟ್ ಗಾಡಿ ಗಾಡಿ ಪಟ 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 ಗಾಡಿ ಪಟ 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 ಪಡ. ಏ ಮುಂದ ಕುಂತ ಮಮ್ಮಗಳ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಅಕ್ಕೈತಿ ದಗ ದಗ ದಗ, ಮನದಾಗ ಅಕ್ಕೈತಿ ದಗ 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 ದಗ. ಐ ಮಾವ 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 ನಾಟಕ ಮಾವ, ಐ ಮಾವ ಐ ಮಾವ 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 ನಾಟಕ ಮಾವ.
ಅದು ಇರದ ಬಗ್ಗೆ ಅದಕ್ಕಾಗಿ ತ್ರಾಸ ಎಷ್ಟೇ.
ಹೌದಾ?
ಅದು ಇರದ ಬಗ್ಗೆ ಅದಕ್ಕಾಗಿ ತ್ರಾಸ ಎಷ್ಟೇ. ಏ ಹುಡುಗಿ,
ಹೇಳ ಹುಡುಗ.
ಒತ್ತಟ್ಟಿ ಹಾಳಾಗಿ ಹೋದ ನನ್ನ ನಟನ ಪಟ್ಟ, ಒತ್ತಟ್ಟಿ ಹಾಳಾಗಿ ಹೋದ ನನ್ನ ನಟನ ಪಟ್ಟ. ಮೊಬೈಲ್ ಇರೋದ ಮೂರು ಗಂಟೆ, ಅದಕ್ಕಾಗಿ ತ್ರಾಸ ಎಷ್ಟೇ. ಮೊಬೈಲ್ ಇರೋದ ಮೂರು ಗಂಟೆ, ಅದಕ್ಕಾಗಿ ತ್ರಾಸ ಎಷ್ಟೇ. ಒತ್ತಟ್ಟಿ ಹಾಳಾಗಿ ಹೋದ ನನ್ನ ನಟನ ಪಟ್ಟ, ಒತ್ತಟ್ಟಿ ಹಾಳಾಗಿ ಹೋದ
ನಿಮ್ದಿರ್ದು ಮುರ ಮಟ್ಟ ಮತ್ತೆ ಹೆಚ್ಚಿಗಿರುಲ್ಲದು. ತಣ್ಣಿ ತಣ್ಣಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮನಿ ಫ್ಯಾಷನ್ನ. ತಣ್ಣಿ ತಣ್ಣಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮನಿನಿ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗಿಲ್ಲ ಕಠಿಣ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗಿಲ್ಲ ಕಠಿಣ ಟೆನ್ಷನ್.
ಏನ ಮಸ್ತ್ ಐತೋ ಯಪ್ಪ ಜವಾರಿ ಮನಕ.
ಆ
ಸೀರೆ ಉಟ್ಟ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ನೆನಪ ಬರ್ತೈತಿ, ಮನದಾಗ ಏನೇನು ಆಗುತ್ತೈತಿ. ನೆನಪ ಬರ್ತೈತಿ. ಇದ್ದೂರ ಹುಡುಗಾನಿ ಬದಾಮಿ ಪೋರಿನ. ಇದ್ದೂರ ಹುಡುಗಾನಿ ಬದಾಮಿ ಪೋರಿನ. ಬದಾಮಿ ಪೋರಿನ ಮನದಾಗ ಗಬು ಗುಬು ಆಗುತ್ತೈತಿ. ಬದಾಮಿ ಪೋರಿನ ಮನದಾಗ ಗಬು ಗುಬು ಆಗುತ್ತೈತಿ.
ಹಿರೇಹಟ್ಟಿಗೆ ಬಂದೈತು ಗೆಳೆಯ ಬಾದಾಮಿ ಪರಿವಾರ, ಬಾದಾಮಿ ಪರಿವಾರ ಮನಸ್ಸಿಗೆ ಹಚ್ಚೈತೆ ತಳಮಳ. ಬಾದಾಮಿ ಪರಿವಾರ ಮನಸ್ಸಿಗೆ ಹಚ್ಚೈತೆ ತಳಮಳ. ಹಿರೇಹಟ್ಟಿಗೆ ಬಂದೈತು ಹುಡುಗ ಬಾದಾಮಿ ಪರಿವಾರ. ಹಿರೇಹಟ್ಟಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾರ. ಬಾದಾಮಿ ಪರಿವಾರ ಮನದಾಗ ಆಗೈತೆ ತಳಮಳ. ಬಾದಾಮಿ ಪರಿವಾರ ಮನದಾಗ ಆಗೈತೆ ತಳಮಳ.
ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಅಪ್ಪಿಕೊಂಡು ನಿಲ್ಲಬೇಡ ಮಾವ, ಎದಿಯಾಗರೆ ಆಗುತ್ತೈತಿ. ತಡಕು ತಡ್ಕಬೇಕು, ಆಮೇಲೆ ಹಿಡ್ಕೋಬೇಕು.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಅಪ್ಪಿ ಕಣೆ ನಿಲ್ಲಬೇಡ ಮಾವ, ಎದಿಯಾಗರೆ ಆಗತೈತಿ. ಆ ಯಬಸ್ ಯಬಸ್ ಯಬಸ್
ಗಿಡ್ಡಿ ಬರ್ತಾಳ ನೋಡ ಹಸ್ಕೊಲ್ಲ ಬಿಟ್ಟ.
ಮಾಸ್ತರ ಸುಮ್ಮಿರ. ಆ ಯಬಸ್.
ಚಂದ್ರಾಗ ನಿಂತು ಮಾಡುತ್ತಾಳ ಟಾಟ, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬೆಟ್ಟ, ಚಂದ್ರಾಗ ಮಾಡ್ತಾಳ ನನಗ ಟಾಟ. ಏನಿಗೆ ಸಂತ ಏನು ಮೈ ಮಾಟ, ಏನೈತಿ ಸಂತ ಏನು ಮೈ ಮಾಟ, ನಡಿ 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 ಜಲ್ದಿ ನಡಿ ನಡಿ ನಡಿ, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬೆಟ್ಟ, ಚಂದ್ರಾಗ ಮಾಡ್ತಾಳ ನನಗ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬೆಟ್ಟ, ಚಂದ್ರಾಗ ಮಾಡ್ತಾಳ ನನಗ ಟಾಟ.
ಏನ್ ಸೌಂಡು ಏನು ಒಂದು ತಿಳಿಯವಲ್ದು ನಮಗಂಕರ. ನಡುವೂರಾಗ ಕಡುದರ ಕಡಿಲಿ ದರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡುದರ ಕಡಿಲಿ ದರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕಬರಗೆಟ್ಟ ಕುಣಿಯ ಬ್ಯಾಡ, ಅಬುರಗೇಡಿ ಆಗಬ್ಯಾಡ.
ಕಬರಗಟ್ಟ ಕುಣಿಯ ಬ್ಯಾಡ, ಅಬರುಗೇಡಿಯಾಗ ಬ್ಯಾಡ, ಕಬರಗಟ್ಟ ಕುಣಿಯ ಬ್ಯಾಡ, ಅಬರುಗೇಡಿಯಾಗ ಬ್ಯಾಡ. ಹಿರೇ ಹಟ್ಟಿ, ಹಿರೇ ಹಟ್ಟಿ, ಹಿರೇ ಹಟ್ಟಿ ಹುಡ
ಹಂಗಲ್ಲಿದೆ ನಾ ಬಸ್ತೀನಿ ಕೇಳಿಲ್ಲ.
ಯಬುಸ
ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ ಬೈಗ ಇಡುತ್ತನ ಉಂಡಿ,
ಇಲ್ಲ ಕರಿಯ ಗುಡಿ ಹೋಗು ನಡಿ.
ಎಷ್ಟ ಮಮ್ಮನಿಂದ ತಿಂಡಿ. ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ.
ಹಾಲ ಕೊಟ್ಟಾಲ ಕಾಸಿ ಐತಾರ ಅಮವಾಸಿ ಮಾಡಾಲ ದ್ವಾಸಿ ಪವಗತಿಗೆ ಕಲರಮಿಸಿ ಹಾಲ ಕೊಟ್ಟಾಲ ಕಾಸಿ.
ರುಕೋ ಜರಾ ಸಬಾರ್ ಕರೋ. ಏಕ್ ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಗೂಡ ಹೋಗ ಗಾಡಿಯ ಮೇಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಗೂಡ ಹೋಗ ಗಾಡಿಯ ಮೇಲ. ಹೌದಾ ಹೌದಾ?
ನಮ್ಮಲ್ಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ಬಲದೂರ. ಹಿರೇಹಟ್ಟಿ ನನ್ನೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ಹಿರೇಹಟ್ಟಿ ನನ್ನೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ಬಲದೂರ.
ಛೇ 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 ಛೇ, ಸಾಕ್ ಸಾಕಾಗೈತ್ ನೋಡ್ರಿ ಕಾಲ್ಮಂದಾಗ ಅಂತೀನಿ. ಎಲ್ಲಾದ್ರೂ ನೋಡಿದ್ರ ಕೊಲೆ ರೇಪ್ ಭ್ರಷ್ಟಾಚಾರ ಆಗತ್ತಾವ. ಹಿಂಗಾದ್ರ ಮಳಿ ಎಲ್ಲ ಬೇಕು, ಮಳಿನ ಹೋಗ್ಬಿಟ್ಟೈತಿ ಈ ಕಾಲ್ದಾಗ.
ಯಾಕ್ರಿ ಮೇಡಮ್ ಒಬ್ಬರೇ ಏನು ಒಟ ಒಟ ಹಚ್ಚಿರಿಲ್ಲ?
ಅದಾರಲ್ಲ ನಿಮ್ಮಂತ ಗಂಡ್ಸುರ್
ಯಾಕ್ರಿ ಬಯಾರ ಏನ್ ಮಾಡೇವೆ?
ಏನ್ ಮಾಡ್ರಿ ಅಂತ ಕೇತ್ರ ಅಲ್ಲ, ಹೆಣ್ಮಕ್ಳು ಹೊರ ಬರ್ದೆ ಹೆಚ್ಚಿನಾಗೈತ್ ನೋಡು. ಎಲ್ ನೋಡಿದ್ರ ಜಗ್ಗಿ ರೇಪ್ ಮಾಡಿದ್ಯಾ, ಸಂಧ್ಯಾ ಕರ್ಕೊಂಡ್ ಒಂದೇ ಮಾಡ್ತಾರೆ. ಹಿಂಗಾದ್ರ ಹೆಣ್ಮಕ್ಳ ಜೀವನ ಹೆಂಗ್ ಅಂತೀನಿ.
ಹೋಗ್ಲಿ ಬಿಡ್ರಿ ಮೇಡಮ್, ನಿಮ್ಮ ಹೆಸರೇನು?
ಅದನ್ ತಗೋ, ನೀ ಏನ್ ಮಾಡ್ಕೊಂಡ್ ಹೋದಿ?
ಮಾಡ್ಬೇಕಂತೇಳಿ ತಿಂಗಳ ಗಂಟ್ಲೆ ನಿನ್ ನಿನ್ನ ಕಣ್ ನೋಡ್ಕೊಂಡ ನಿಂತೇವಿ.
ಏ ಏ ಏನದ ಮಾಡುದು?
ನಿಮ್ಮ ಹೆಸರ ಪರಿಚಯ ಮಾಡ್ಬೇಕಂತ ಮಾಡಿದ್ರಿ.
ನನ್ನ ಹೆಸ್ರ ಹೇಳ್ತೀನಿ ಕೇಳಿಲ್ಲ. ಉಪೇಂದ್ರನ ಹೆಂಡತಿ ಅದಾಳಲ್ಲ ಪ್ರಿಯಾಂಕಾ, ಆಕಿನ ಹೆಸರ ನಂದು ಎಲ್ಲಾರು ಪ್ರೀತಿಯಿಂದ ಪುಟ್ಟಿ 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 ಅಂತ ಕರೀತಾರ.
ಪ್ರತ್ಯಕ್ಷ ಉಪೇಂದ್ರ ಹೆಂಡತಿ ನೋಡ್ದಂಗ ಆತ್ ಬಿಡ್ರಿ ನಿಮ್ಮನು.
ಅದು ಹೋಗ್ಲಿ ಬಿಡ್ರಿ, ನಿಮ್ ಹೆಸರು ಹೇಳ್ರಿ ಸ್ವಲ್ಪ.
ಅಲ್ರಿ, ನನ್ನ ಹೆಸರ ಬಸ್ಸಿನ ಮ್ಯಾಲೂ ನನ್ನ ಹೆಸರು, ಲಾರಿ ಮ್ಯಾಲೂ ನನ್ನ ಹೆಸರು, ನೀ ಹೊಡ್ಕೊಂಡ್ ಬಂದಲ್ಲ ಕಾರ್ ಗಾಡಿ, ಆ ಕಾರ್ ಗಾಡಿ ಮ್ಯಾಲೂ ನನ್ನ ಹೆಸರು.
ನಿಮ್ಮ ಹೆಸರು? ಹಾ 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 ಹಾ.
ನನ್ನ ಹೆಸರು ಟಾಟಾ.
ಅಯ್ಯೋ, ನಿಮ್ಮ ಹೆಸರು ಟಾಟನ? ಹಂಗಂದ್ರ ನಿಮ್ಮ ಹೆಸರು?
ನನ್ನ ಹೆಸರ ಬಿರ್ಲಾ ಅಂತೇಳಿ.
ಅಯ್ಯೋ, ನಾನು ಪುಣ್ಯ ಬಾಳ ಇದು ನೋಡ್ರಿ. ಯಾಕಂದ್ರ ಈ ಶ್ರೀಮಂತರದ ದರ್ಶನ ಮಾಡಿಲ್ಲ ನಾನು ಧನ್ಯವಂತ ನೋಡ್ರಿ.
ಹಂಗಾದ್ರ ಇದ ಸಂತೋಷಾಗ ಹೊಡಿ ಶಾವಿಗ್ಯಾಗ ಮಜ್ಜಿಗೆ.
ಏನ್ ನಿಮ್ದು ಯಾಕ ಶ್ರೀಮಂತರ ಜೀವನ ಹಾಳು ಮಾಡ್ಲಿ, ನಿಮ್ದು ತಂಪ ಮಾಡ್ತೀನಿ.
ಅಡೆ ಅಡೆ ಬಸ್ಸು.
ಹೇಳಪ್ಪ ಮಾಸ್ತರ್.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಿಡು ಬಿಡು ಬರ್ರಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡುಕಿ, ನಿಂತಳ ಕಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಸ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೋದಂಗ ಚಿನ್ನ ಅಂತಿದ್ದಿ ನನ್ನ ಕೋಲಾರದ ಮೀನ. ಕಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೋದಂಗ ಚಿನ್ನ ಅಂತಿದ್ದಿ ನನ್ನ ಕೋಲಾರದ ಮೀನ. ಬಸ್ಸಿನೊಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರ್ತಿ ಎಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡುಕಿ, ನಿಂತಳ ಕಡಿ ಬಿಡುಕಿ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆ ಮಾಡಿ ಕುದುರೆ ಹಂಗ ಐತಿ ನಡಿಗೆ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಚ್ಚಾಳ ಈ ಹುಡುಗಿ, ಪಾರ್ಟಿ ಮಾಡಿ ಕುದುರೆ ಹಂಗ ಐತಿ ನಡಿಗೆ, ನೈಸಾಗಿ ಮಾತಾಡಿ ಗಾಸಿ ಮಾಡಿದ್ದೀನಿ ಎಂತ ಗುಡುಗಿ, ಕಾಯಂತ ಬಿಟ್ಟ ಹೋಗಿ ಗಾಡಿನ ಹೋಗಿ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡುಕಿ, ನಿಂತಳ ಕಡಿ ಬಿಡುಕಿ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ದೋಸ್ತ ಸಾಕ, ಮುಗೀತ? ಬೇಕ ಆನ್ಸರ್ ಕೊಡ್ರು.
ಏನ್ರಿ ನಿಮ್ಮ ಕಂಠ?
ಅದು ಕೇಳಿಲ್ಲೋ ಯಪ್ಪ ನಾನು. ಇನ್ನು ನಿಮ್ದು ತಿಂಡಿ ತೀರ್ತಿಲ್ಲೋ ಕೇಳಿದೆ ನಾನು.
ಏ, ಇನ್ನೊಂದೇನು ಬೇಡ ಎಂದು ಹೋಗ್ಕೋತಾರ ಹುಡುಗರ, ಆಮೇಲೆ ನೋಡಿ ನಡಿ.
ಬೇಡ ಮಾತಾರ ಹೇಳ್ರ, ಅದು ಅಲ್ರಿ.
ಹೇಳ.
ಹೇಳಪ್ಪ ಮಸ್ತರ. ಹಾ, ಬುಡ್ಡಿ ಬಿಡ್ಸಕ್ ಬರ್ತೀನಿ.
ಏನ್ರಿ ನಿಮ್ಮ ಕಂಠ?
ಎಲ್ಲಾ ಪುಟ್ಟರಾಜಂದ ಕೃಪೆ.
ಈ ಹಾಡು ಕೇಳಿ ಬಾಳ ಆನಂದ ಆತ್ ನೋಡ್ರಿ.
ಪದೇ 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 ಕೇಳ್ಬೇಕು ಅನಿಸುತ್ತೆ ನಿಮ್ಮ ಪದ.
ನೋಡ ಟಾಟಾ ಬಿರ್ಲಾ, ನನ್ನ ಕಡೆ ಈಗ ಟೈಮ್ ಇಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀನಿ. ನಾ ಇನ್ನು ಬರ್ಲೆ?
ಆಯ್ತ್ ಬಿಡ್ರಿ ಬಾಯಾರ, ಬಾಳ ಒತ್ತಾಯ ಮಾಡೋದಿಲ್ಲ.
ಆತ್, ನಾ ಇನ್ನು ಬರ್ತೀನಿ. ಟಾಟಾ. ಇನ್ನ ಬರಗೆಟ್ಟಿಲ್ಲ.
ಬಿರ್ಲ ಏನಲ್ಲೇ ಇವಳ ಕಂಠ.
ಹೌದು ದೋಸ್ತ, ದಂತದ ಗೊಂಬಿ ಇದ್ದಂಗ ಐತಲ್ವ.
ಇನ್ನೊಮ್ಮೆ ಸಿಕ್ಕಾಗ ನೋಡ್ಕೊಂಡ್ರ ಆತ್ ನಡಿ.
ಆಯ್ತಾಯ್ತ್ ಬಾ ದೋಸ್ತ.